ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಓ ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವಾ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು. ಯಾರೇ ಬಂದರು ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ.
ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಗೆ ಇದು ಭಾಳ ಒಂದು ವಿಶೇಷವಾದ ದಿನ. ಯಾಕೆ ಅಂದರೆ ಅಣ್ಣ ತಮ್ಮರು ಇಬ್ಬರದೂ ಒಂದೇ ದಿನ ಅಂತಂದರೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ನಮಗೂ ಭಾಳ ಸಂತೋಷ. ಇವತ್ತು ಅಕ್ಬರ್ ಮತ್ತು ಕಲೀಮ್ ಅವರು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಏನು ಇಲ್ಲಿ ಕೇಕ್ ಕಟ್ ಮಾಡಿದ್ದಾರೆ, ಅವ್ರಿಗೆ ತುಂಬು ಹೃದಯದ ಅಭಿನಂದನೆಗಳ ಜೊತೆಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಬಯಸುತ್ತಾ, ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಬರೋ ವರ್ಷದೊಳಗೆ ಅವ್ರ ಹುಟ್ಟುಹಬ್ಬದೊಳಗೆ ಅವ್ರವ್ರದ್ದು ಏನು ಆಸೆ ಅನಿಸಿಕೆ ಇದೆ ಅದೆಲ್ಲ ನೆರವೇರಿಸಿ ಸ್ಥಾನಮಾನ ಗೌರವ ಸರ್ಕಾರದ ಕಡೆಯಿಂದ ಅವ್ರಿಗೆ ಸಿಗಲಿ ಅಂತ ಆಶಿಸ್ತೇನೆ.
ಇವತ್ತು ಅಕ್ಬರ್ ಅವರು ಮತ್ತು ಕಲೀಮ್ ಅವರು ಇಬ್ಬರಿಗೂ ಹುಟ್ಟದ ಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಇಬ್ಬರಿಗೂ ಆಯು ಆಯುಷು ಆರೋಗ್ಯ ಕೊಟ್ಟು, ಅಧಿಕಾರ ಕೊಟ್ಟು, ಒಳ್ಳೆ ಇದರಲ್ಲಿ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಒಂದು ಜೀವನ ಸಾಗಿಸಲಿ ಅಂತ ಕೋರ್ಕೊತೀನಿ ಅಷ್ಟೇ.
ನಮ್ಮ ಬನಶ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬನಶಂಕರಿ ಬ್ಲಾಕ್ನ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತರಾದಂಥ ಅಕ್ಬರ್ ಅವರಿಗೆ ಮತ್ತು ಅವರ ನಿಕಟಪೂರ್ವ ಸ್ನೇಹಿತರು ನಮ್ಮ ಕಲೀಮ್ರವ್ರದ್ದು ಇಬ್ಬರದು ಸಹಿತ ಹುಟ್ಟುಹಬ್ಬನ ಇವತ್ತು ಬಹಳ ವಿಜೃಂಭಣೆಯಿಂದ ಸರಳವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು.
ಪದ್ಮನಾಭನಗರದಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇಬ್ಬರು ಬಹಳ ಪ್ರಮುಖವಾಗಿರ್ತಕ್ಕಂಥವ್ರು ಬ್ಲಾಕ್ ಪ್ರೆಸಿಡೆಂಟ್ರುಗಳು.
ಆ ಇಬ್ರು ಬ್ಲಾಕ್ ಪ್ರೆಸಿಡೆಂಟ್ಗಳ ಪೈಕಿ ನಮ್ಮ ಅಕ್ಬರ್ ಅವರು ಬನಶಂಕರಿ ವಾರ್ಡ್ನ ಅಧ್ಯ ಬ್ಲಾಕ್ ಅಧ್ಯಕ್ಷರು, ಹೊಸದಾಗಿ ಈಗ ನೇಮಕ ಆಗಿರ್ತಕ್ಕಂಥದ್ದು. ಸದ್ಯದಲ್ಲಿ ಬಹಳ ಆಕ್ಟಿವ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ರದ್ದು ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಸಲುವಾಗಿ ನಾವೇ ಅಲ್ಲಿ ಹೋಗಿ ಆಚರಣೆ ಮಾಡಕ್ ನಾವು ರೆಡಿ ಇದ್ದು, ಅವ್ರು ಇಲ್ಲೇನೆ ನಿಮ್ಮನೆಗೆ ಬರ್ತೀವಿ ಅಂತ ಹೇಳಿ ಬಂದು ಇಲ್ಲಿ ಬಂದು ಒಂದು ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದಾರೆ. ಯಜಮಾನರಿಗೆ ಇವತ್ತು ಶುಭ ಆಗಲಿ ಅಂತ ಹೇಳಿ ನಾನು ಹೃತ್ಪೂರ್ವಕವಾಗಿ ಅವ್ರನ್ನ ಅಭಿನಂದಿಸ್ತೀನಿ.
ಸರ್, ಇವತ್ತು ನಮ್ಮ ಅಕ್ಬರಣ್ಣವರ ಹುಟ್ಟುಹಬ್ಬ. ಇವತ್ತು ನಾವು ಅವ್ರಿಗ ಅವ್ರಿಗೋಸ್ಕರ ಪ್ರೇಯರ್ ಮಾಡ್ ಮಾಡ್ತೀವಿ ದೇವ್ರ ಕಡೆಯಿಂದ. ಅವ್ರಿಗೆ ಆರೋಗ್ಯ ಆಯಸ್ಸು ಕೊಳ್ಳಿ ಅಂತ ದೇವ್ರ ಹತ್ರ ಕೇಳ್ಕೊಂತೀವಿ. ಮತ್ತೆ ನಾವು ಅವ್ರ ಬಗ್ಗೆ ಏನು ಹೇಳಬ ಹೇಳ್ಬೇಕಂತ ಏನೂ ಇಲ್ಲ. ಎಕ್ಸ್ಪೀರಿಯನ್ಸ್ ಮ್ಯಾನು, ಒಂದು ಮೈನಾರಿಟಿ ಲೀಡರ್ ಆಗಿ ಒಂದು ಮುಂದೆ ಬರ್ತಾ ಇದ್ದಾರೆ. ಒಳ್ಳೆ ಕೆಲಸಗಳು ಸಹ ವರ್ಷಾನ್ಗಟ್ಲೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ ನಮ್ಮ ಪದ್ಮ ಪದ್ಮನಾಭನಗರ ಅಸೆಂಬ್ಲಿಗೆ. ಅದು ಅವ್ರ ಕೆಲಸಗಳು ಮಾಡ್ಕೊಂಡ್ ಬರ್ತಾರೆ ನೋಡಿದ್ರೆ, ಇವಾಗ ಏನು ಯಂಗ್ಸ್ಟರ್ಸ್ನ ತಗೊಂಡು ಇವರು ಏನ್ ನಡ್ಕೊ ನಡೀತಾ ಇದ್ದಾರೆ, ಅದು ನಮ್ಗೆಲ್ಲ ಖುಷಿ ಆಗ್ತದೆ. ಯಾಕಂದ್ರೆ ಬ್ಲಾಕ್ ಪ್ರೆಸಿಡೆಂಟ್ ಎಷ್ಟೋ ಜನ ಬಂದ್ರು, ಒಂದು ಆಕ್ಟಿವ್ ಆಗಿ ಕೆಲಸಗಳು ಎಷ್ಟು ಮಾಡ್ಬೇಕು ಅಷ್ಟೇ ಮಾಡಿದ್ರು. ಬಟ್ ಯಂಗ್ಸ್ಟರ್ಸ್ನ ತಗೊಂಡು ಒಂದು ಯೂತ್ ಕಾಂಗ್ರೆಸ್ನ ತಗೊಂಡು, ಮುಖ್ಯ ಏನಿದೆ, ಎಲ್ಲಾರು ಸೀನಿಯರ್ ಕಾಂಗ್ರೆಸ್ನ ತಗೊಂಡು ವರ್ಕ್ ಮಾಡ್ತಾರೆ. ನಮ್ಮ ಅಕ್ಬರಣ್ಣ ಅವರು ಒಬ್ಬೊಬ್ರು ಯೂತ್ ಕಾಂಗ್ರೆಸ್ ಅವ್ರನ್ನ ಕರ್ದಿ ಅವ್ರ ಹತ್ರ ವಿಚಾರಣೆ ಮಾಡಿ, ಅವ್ರ ಕಷ್ಟ ಏನು, ಸುಖ ಏನು, ಯಾಕೆ ಇದು ಯೂತ್ ಕಾಂಗ್ರೆಸ್ ಯಂಗ್ಸ್ಟರ್ಸ್ ದೂರ ಇದ್ದಾರೆ ಬ್ಲಾಕ್ ಮೇನ್ ಕಾಂಗ್ರೆಸ್ ಇಂದ ಅಂತ ಇವತ್ತು ನಮ್ಮ ಅಕ್ಬರಣ್ಣ ಅವರು ನಮ್ಮ ಕ್ಷೇತ್ರದಲ್ಲಿ ಎಲ್ಲಾ ಯೂತ್ ಕಾಂಗ್ರೆಸ್ನ ತಗೊಂಡು ಅವ್ರ ಒಂದು ಕಾರ್ಯಕ್ರಮ ಇರಲಿ, ಏನೋ ಇರಲಿ, ಒಂದು ಅಪ್ಡೇಟ್ ಇರಲಿ, ಯಾರನ್ನೂ ಬಿಡ್ದಿರೋ ಒಂದು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್. ಅದಕ್ಕೆ ನಾವು ಮನ್ಸಾರೆ ಅವ್ರಿಗೆ ನಾವು ಬ್ಲೆಸ್ಸಿಂಗ್ಸ್ ಮಾಡ್ತೀವಿ. ಬರೋ ದಿನಗಳಲ್ಲಿ ಒಳ್ಳೆ ಲೀಡ್ರು, ಕಾರ್ಪೊರೇಟರ್ ಆಗ್ಬೇಕು ಅಂತ ನನ್ನ ನಮ್ಮ ಆಸೆಗಳಿದೆ ನಮ್ಮ ಯೂತ್ ಕಾಂಗ್ರೆಸ್ ಇಂದ.
ಅಕ್ಬರಣ್ಣ ಅವ್ರದ್ದು ಬರ್ತಡೇ ಇದೆ. ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಅವರು, ಬನಶಂಕರಿ ಮತ್ತೆ ಪದ್ಮನಾಭನಗರ ಬ್ಲಾಕ್ ಅವರು ಎಲ್ಲರೂ ಬಂದು ಅಣ್ಣವ್ರಿಗೊಂದು ವಿಶ್ ಮಾಡಿ, ಮತ್ತೆ ಚಾಮುಂಡೇಶ್ವರಿ ತಾಯಿ ಮತ್ತೆ ಬನಶಂಕರಮ್ಮ ತಾಯಿನ ದೇವ್ರ ಹತ್ರ ಹೋಗಿ ಅಣ್ಣ ನೂರು ವರ್ಷ ಬದುಕ್ಲಿ ಅಂತ ನಾವು ಕೇಳ್ಕೊತೀವಿ.
ಅಕ್ಬರನ್ನ ಬರ್ತಡೇಗೆ ಶುಭಾಶಯಗಳು ಹೇಳಿ ನಾವು ಒಂದೇ ಒಂದು ಹೇಳ್ತೀವಿ, ನೂರ ಎಂಬತ್ತು ವಾರ್ಡು, ವಾರ್ಡ್ ನಂಬರ್ ನೂರ ಎಂಬತ್ತು. ಆ ವಾರ್ಡಲ್ಲಿ ಮುಂದಕ್ಕೆ B B M P election ಬಂದರೆ ಯಾವ ಕಾರಣಕ್ಕೂ ನಾವು ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಗಂಡಾಗೋಷ್ಠಿ ಹೇಳ್ತೀವಿ. ನಮ್ಮ ವಿ ಸಿ ಕೆ ಪಕ್ಷದಿಂದ ನಮ್ಮ ತೋಲ್ ತಿರುಮಾವಲನ್ ಕಡೆಯಿಂದ ಕರೆಸಿ ಇಲ್ಲಿ ಮನೆ ಮನೆ ಕೈ ಕಾಲು ಬಿದ್ದು ನಾವು ಇವ್ರಿಗೆ ಎಲೆಕ್ಷನ್ ನಾನು ಗೆಲ್ಲಿಸ್ತೀವಿ ಅಂತ ಹೇಳಿ ಮಾತು ಕೊಡ್ತೀವಿ ನಾವು. ಜೈ ಭೀಮ್ ಸರ್.
ವಾರ್ಡಲ್ಲಿ ಅಕ್ಬರನಿಗೆ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬ ಶುಭಾಶಯಗಳು.
ಅದು ಖುಷಿ. ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ನಮ್ಮ ಅಕ್ಬರ್ ಪಾಷಾ ಅವರು ಒಳ್ಳೆ ಕಾರ್ಯ, ಒಳ್ಳೆ ಕೆಲಸ ಇದೇ ಥರ ಕಂಟಿನ್ಯೂ ಆಗಿ ಬನಶಂಕರಿ ವಾರ್ಡಲ್ಲಿ ಸಂಪೂರ್ಣವಾಗಿ ಹೀಗೆ ಖುಷಿ ಖುಷಿಯಾಗಿ ಮಾಡಿಕೊಂಡು ಹೋದಂತಹ ಅಕ್ಬರ್ ಪಾಷಾ ಅವ್ರಿಗೂ ಬಹಳ ಖುಷಿ.
ಇವತ್ತು ನಮ್ಮ ಪದ್ಮನಾಭ ನಗರ ಕ್ಷೇತ್ರದ ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಅಕ್ಬರ್ ಅವರು ನನಗೆ ತಮ್ಮನಾಗಿ ನಾನು ಇದು ಮಾಡಿದ್ದಕ್ಕೆ ನನಗೆ ತುಂಬಾ ಹೃದಯದಿಂದ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇಂಥ ಚಿಕ್ಕಮ್ಮನ ಮಗ ಸಿಗ್ಬೇಕಾದ್ರೆ ನಾನು ಪುಣ್ಯ ಪಟ್ಟಿದ್ದೆ. ಇನ್ನೊಂದೇನಂದ್ರೆ, ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾಗಿ ಇವ್ರಿಗೆ ಆಯ್ಕೆ ಮಾಡಿ ಕಾಂಗ್ರೆಸ್ ಪಕ್ಷದವರು ಗುರುತಿಸಿದ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಒಳ್ಳೆಯ ಒಂದು ಅಧ್ಯಕ್ಷವನ್ನು ಆಯ್ಕೆ ಮಾಡಿದೆ ಅಂತದ್ದು ಇಡೀ ಪದ್ಮನಾಭ ನಗರ ಕ್ಷೇತ್ರಕ್ಕೆ ಗೊತ್ತಾಗಿದೆ. ಯಾಕಂದ್ರೆ ಇನ್ ಇದಕ್ಕಿಂತ ಮುಂಚೆ ಬಂತ ಎಲ್ಲ ಅಧ್ಯಕ್ಷರುಗಳು ಸುಮಾರು ಜನ ಬಂದಿದ್ದಾರೆ, ಆದ್ರೆ ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಹೆಸರು ಹೇಳಕ್ ಹೋದ್ರೆ ಸುಮ್ಮನೆ ಎಲ್ಲರಿಗೂ ಇದಾಗತ್ತೆ, ಬೇಡ. ಆ ಅಧ್ಯಕ್ಷರುಗಳು ಇನ್ನೂವರೆಗೂ ಯಾರು ಈ ತರ ಕೆಲಸ ಮಾಡಿರ್ಲಿಲ್ಲ, ಆಕ್ಟಿವ್ ಆಗಿರ್ಲಿಲ್ಲ. ಆದ್ರೆ ಇವತ್ತು ಇವರ ಅಧ್ಯಕ್ಷತೆಯಲ್ಲಿ ಇವ್ರು ಆಕ್ಟಿವ್ ಆಗಿದ್ದು ಯುವಕರ ಉತ್ಸಾಹ ಏನಂತ ಹೇಳ್ತೀರಾ ನೀವು, ಹಿರಿಯರ ಉತ್ಸಾಹ ಏನಂತ ಹೇಳ್ತೀರಾ, ಅದು ತಾವೆಲ್ಲ ಈ ದೃಶ್ಯಗಳಲ್ಲಿ ಕಣ್ತುಂಬ್ಕೋಬಹುದು. ನಮ್ಮ ಹಿರಿಯ ನಾಯಕರಾದಂಥ ಶ್ರೀ ಕಬಡ್ಡಿ ಬಾಬು ಎಂ ಬಿ ಪ್ರಸಾದ್ ಬಾಬು ಅವರು ಫಸ್ಟ್ ಅವರು ಮನೆಯಿಂದ ನಾವು ಅವರು ಆಹ್ವಾನ ಕೊಟ್ಟಿದ್ದಕ್ಕೆ ನಾವು ಅಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಅವರು ನಮಗೆ ಸೆಲೆಬ್ರೇಟ್ ಮಾಡಿ ಅವರು ನಮಗೆ ಆಶೀರ್ವಾದ ಮಾಡಿದ್ರು. ನಮ್ಮ ಅಕ್ಬರ್ ಅವ್ರಿಗೂ ನನಗೂ ನಮ್ಮ ಹಿತೈಷಿಗಳು ಎಲ್ಲರೂ ನಮ್ಮ ಜೊತೆಯಲ್ಲಿದ್ದರು. ಆದರೆ ಎಲ್ಲರೂ ಬಂದು ನಮಗೆ ಈ ಥರ ನಮ್ಮ ಅಕ್ಬರ್ ಅವ್ರಿಗೆ ಹುಟ್ಟುಹಬ್ಬ ಆಚರಿಸಿ ಇದು ಮಾಡಿರೋದಕ್ಕೆ ನಾವು ತುಂಬ ಹೃದಯಪೂರ್ವಕದಿಂದ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ ಈ ಮಾತನ್ನು ಮುಗಿಸ್ತೀನಿ.
ಸರ್, ಇವತ್ತು ಬೆಳಗಿಂದ ಇಡೀ ಪದ್ಮನಾಭನಗರ ಕ್ಷೇತ್ರದಲ್ಲಿ ಆ, ಪದ್ಮನಾಭನಗರ ಬ್ಲಾಕ್ ಇರಲಿ, ಬನಶಂಕರಿ ಬ್ಲಾಕ್ ಇರಲಿ, ಎಲ್ಲ ಬ್ಲಾಕಲ್ಲಿ ಸೇರಿದಂಥ ವಾರ್ಡ್ ಮಹಿಳಾ ಅಧ್ಯಕ್ಷರು ಇರಲಿ, ಕಾರ್ಯಕರ್ತರು, ಮುಖಂಡರು, ಮಸೀದಿ ಅಧ್ಯಕ್ಷರು, ಆರ್ ಟಿ ಒ ಯೂನಿಯನ್ ಅವರು, ಆಟೋ ಯೂನಿಯನ್ ಅವರು, ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಸೇರಿ ಅದ್ದೂರಿಯಾಗಿ ನಮ್ಮ ಹುಟ್ಟುಹಬ್ಬದ ಆಚರಣೆ ಮಾಡಿದ್ದಾರೆ. ಹಾಗೆಯೇ ಇವತ್ತು ನಮ್ಮ ಕಾಂಗ್ರೆಸ್ ಲೀಡರ್ ಆದ ಬಕ್ಕೇಶ್ ಅವರು, ಹಾಗೆ ಮುಜಾಹಿದ್ ನಮ್ಮ ಮುಜ್ಜು ಸಾಹೇಬರು, ಆಮೇಲೆ ಹೇಮಂತ್ ಅವರು, ಇವರೆಲ್ಲ ಆ, ಉಮರ್ ಬಾಗ ಹಾಗೂ ಪ್ರಗತಿಪುರಂ ಸೇರಿದಂತಹ ಆ, ನ- ಇಲ್ಲಿ ಇದ್ದಂತಹ ನಿವಾಸಿಗಳು, ನಾಗರಿಕರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಇವರೆಲ್ಲ. ಅದರಿಂದ ಇವರು ಪ್ರೀತಿ ವಿಶ್ವಾಸದಿಂದ ಇವತ್ತು ಕರೆದ್ಬಿಟ್ಟು ನನ್ನನ್ನ ಹುಟ್ಟುಹಬ್ಬದ ಆಚರಣೆ ಇಲ್ಲಿ ಮಾಡಿದ್ಬಿಟ್ಟು ಕೇಕ್ ಕತ್ತರಿಸಿ ಹೂವಿನ ಹಾರ ಆಗಿ ಸನ್ಮಾನ ಮಾಡಿದ್ದಾರೆ. ಇವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯ ಅಭಿನಂದನೆಗಳು ಸಲ್ಲಿಸ್ತೀನಿ.